Bihar ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಐತಿಹಾಸಿಕ ಗೆಲುವನ್ನ ಸಾಧಿಸಿದೆ. ನರೇಂದ್ರ ಮೋದಿ ಹಾಗೂ ನಿತೀಶ್ ಕುಮಾರ್ ಜೋಡಿ ಬಿಹಾರ್ ಚುನಾವಣೆಯಲ್ಲಿ ಎದುರಾಳಿಗಳನ್ನ ಮಕಾಡೆ ಮಲಗಿಸಿಬಿಟ್ಟಿದ್ದಾರೆ. ಬಿಹಾರಿನಲ್ಲಿ ಗೆಲುವಿನ ನಾಗಾಲೋಟದ ಮೂಲಕ ಬರೋಬ್ಬರಿ 10ನೇ ಬಾರಿ ಮುಖ್ಯಮಂತ್ರಿಯಾಗಿ ನಿತೀಶ್ ಕುಮಾರ್ ಆಯ್ಕೆಗೊಂಡಿದ್ದಾರೆ. ಚುನಾವಣೆಗೂ ಮುನ್ನ ಎಕ್ಸಿಟ್ ಪೋಲ್ಗಳು ಎನ್ಡಿಎ ಮೈತ್ರಿಕೂಟ ಗೆಲ್ಲುತ್ತದೆ ಎನ್ನುವ ನಿರೀಕ್ಷೆಯನ್ನ ನೀಡಿತು. ಆದರೆ ಎಕ್ಸಿಟ್ ಪೋಲ್ ಊಹೆಗೂ ಮೀರಿದ ರೀತಿಯಲ್ಲಿ ಎನ್ಡಿಎ ಗೆದ್ದು ಬೀಗಿದೆ. ಭಾರತ ರಾಜಕಾರಣದಲ್ಲಿ ಈ ಪರಿಯ ಸೋಲು ಕಾಂಗ್ರೆಸ್ ಪಕ್ಷಕ್ಕೆ ಹೊಸದೇನಲ್ಲ. ಬಹುತೇಕ ಹಲವಾರು ರಾಜ್ಯಗಳಲ್ಲಿ ಸ್ಥಳೀಯ ಪಕ್ಷಗಳ ಮೇಲೆ ಅವಲಂಬಿತವಾಗಿ ಸ್ಪರ್ಧೆ ಮಾಡುವಂತಹ ಅನಿವಾರ್ಯ ಪರಿಸ್ಥಿತಿಗೆ ಕಾಂಗ್ರೆಸ್ ತಲುಪಿಬಿಟ್ಟಿದೆ. ಆದರೆ ಇತ್ತೀಚಿನ ಚುನಾವಣೆಯಲ್ಲಿ ಸ್ಥಳೀಯ ಪಕ್ಷಗಳ ಬೆಂಬಲದೊಂದಿಗೆ ಸ್ಪರ್ಧೆಗೆ ಹೊರಟರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ಮರೀಚಿಕೆಯಾಗಿಬಿಟ್ಟಿದೆ. ಬಿಹಾರ್ ರಾಜ್ಯದ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಸಾಕಷ್ಟು ಸದ್ದು ಮಾಡಿತ್ತು. ಎರಡು ಪಕ್ಷಗಳು ಜಿದ್ದಾಜಿದ್ದಿಗೆ ಬಿದ್ದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. ಎನ್ಡಿಎ ಸರ್ಕಾರ ಚುನಾವಣೆಗೂ ಮುನ್ನವೇ 10,000 ರೂಪಾಯಿಗಳನ್ನ ಪ್ರತಿ ಮನೆಗೆ ತಲುಪಿಸುವ ಕೆಲಸವನ್ನ ಮಾಡಿದ್ರು. ಈ ಕಾರಣಕ್ಕೆ ಎನ್ಡಿಎ ಸರ್ಕಾರ ಬಿಹಾರ್ನಲ್ಲಿ ಗೆದ್ದಿದೆ ಎನ್ನುವುದು ಅನೇಕರ ವಾದವಾಗಿದೆ. ಬಿಹಾರಲ್ಲಿ ಒಟ್ಟು 243 ಕ್ಷೇತ್ರ, ಅದರಲ್ಲಿ 202 ಕ್ಷೇತ್ರಗಳಲ್ಲಿ ಎನ್ಡಿಎ ಬಹುಮತವನ್ನ ಪಡೆದುಕೊಂಡ್ರೆ ಕಳೆದ ಬಾರಿಗಿಂತ 80 ಸ್ಥಾನ ಹೆಚ್ಚು ಪಡೆದುಕೊಂಡಿದ್ರು. ಮಹಾಗಠಬಂಧನ್ ಎಂಜಿಬಿ 34 ಸ್ಥಾನವನ್ನ ಪಡೆದುಕೊಂಡ್ರೆ ಹಿಂದಿನ ಚುನಾವಣೆಗೆ ಹೋಲಿಸಿದ್ರೆ 70 ಸ್ಥಾನಗಳನ್ನ ಈ ಬಾರಿ ಮಹಾಗಠಬಂಧನ್ ಕಳೆದುಕೊಂಡಿದೆ. ಬಿಹಾರ್ನಲ್ಲಿ ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಅಭೂತಪೂರ್ವ ಗೆಲುವನ್ನ ಕಾಣುವ ಮುಖಾಂತರ ನಿತೀಶ್ ಕುಮಾರ್ ಬಿಹಾರ್ನ ಸಿಎಂ ಆಗಿ ಹೊರಹೊಮ್ಮಲಿದ್ದಾರೆ. ನಿತೀಶ್ ಕುಮಾರ್ಗೆ ಮರುವಿನ ಕಾಯಿಲೆ ಇದೆ, ಅವರು ಹೇಗೆ ಚುನಾವಣೆ ಪ್ರಚಾರ ಮಾಡ್ತಾರೆ ಎಂಬ ಟೀಕೆಗಳನ್ನ ಎದುರಾಳಿ ಪಕ್ಷದವರು ಮಾಡಿದ್ರು. ಆದ್ರೆ ಚುನಾವಣಾ ಸಂದರ್ಭದಲ್ಲಿ 84 ಚುನಾವಣಾ ಸಭೆಯಲ್ಲಿ ನಿತೀಶ್ ಭಾಗಿಯಾಗಿದ್ರು. ಜೆಡಿಯು ನಾಯಕ ನಿತೀಶ್ ಕುಮಾರ್ ಇದೀಗ ಬಿಹಾರ್ನಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಆಳಿದ ರಾಜಕೀಯ ನಾಯಕ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಗಾಳಿ ಒಂದ್ ಕಡೆ ತೂರ್ಕೊಳ್ಳೋ ವಿಚಾರದಲ್ಲಿ ರಾಜಕೀಯ ನಾಯಕರು ಎತ್ತಿದ ಕೈ ಎನ್ನುವುದನ್ನ ನಾವೆಲ್ಲರೂ ನೋಡಿದ್ದೇವೆ. ನಿತೀಶ್ ಕುಮಾರ್ ಕೂಡ ಅಂತಹ ರಾಜಕಾರಣಿಗಳ ಪಟ್ಟಿಗೆ ಸೇರೋ ನಾಯಕರಲ್ಲಿ ಕೂಡ ಒಬ್ಬರಾಗಿದ್ದಾರೆ. 2014ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಪ್ರಧಾನಿ ಅಭ್ಯರ್ಥಿ ಎಂದು ಘೋಷಣೆಯಾದ ಸಂದರ್ಭದಲ್ಲಿ ಅದನ್ನ ವಿರೋಧಿಸಿ ನಿತೀಶ್ ಕುಮಾರ್ ಮಿಟಿ ಮೇ ಮಿಲ್ ಜಾಯೆಂಗೆ ಮಗರ್ ಬಿಜೆಪಿ ಕೆ ಸಾಥ್ ನಹಿ ಜಾಯೆಂಗೆ ಅಂದಿದ್ರು. ನಂತರ ಇದೇ ನಿತೀಶ್ ಕುಮಾರ್ ಎನ್ಡಿಎ ಜೊತೆ ಸೇರಿ ಚುನಾವಣೆ ಸ್ಪರ್ಧೆ ಮಾಡಿದ್ರು. ಜಂಪಿಂಗ್ ಸ್ಟಾರ್ ನಿತೀಶ್ ಕುಮಾರ್ ರಾಜಕೀಯ ಜೀವನ ಹೇಗಿತ್ತು, ಬಿಹಾರ್ ರಾಜ್ಯದಲ್ಲಿ ನಿತೀಶ್ ಸುದೀರ್ಘ ರಾಜಕೀಯ ಹೇಗಿತ್ತು, ಇವೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ಸಿಗಲಿದೆ. ನಿತೀಶ್ ಕುಮಾರ್ ಬಿಹಾರದ ರಾಜಧಾನಿ ಪಾಟ್ನಾದ ಬಕ್ತಿಯಾರ್ಪುರದಲ್ಲಿ ಜನಿಸಿದ್ರು. ಬಿಹಾರ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ನಲ್ಲಿ ಪದವಿ ಪಡೆದುಕೊಂಡು ಜಯಪ್ರಕಾಶ್ ನಾರಾಯಣ್ ವಿಚಾರಧಾರೆಗಳಿಂದ ಪ್ರೇರಿತರಾಗಿ 1974ರ ಸಂದರ್ಭದಲ್ಲಿ ಬಿಹಾರ್ ಆಂದೋಲನದಲ್ಲಿ ಭಾಗಿಯಾಗಿದ್ರು. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಅಂದಿನ ಕೇಂದ್ರ ಸರ್ಕಾರದ ಮೀಸಾ ಕಾಯ್ದೆ ಅಡಿ ಜೈಲು ಸೇರಿದ್ರು. 1985ರಲ್ಲಿ ಪ್ರಥಮ ಬಾರಿಗೆ ಬಿಹಾರ್ ವಿಧಾನಸಭೆಗೆ ಆಯ್ಕೆಯಾಗಿದ್ರು ನಿತೀಶ್. 1987ರಲ್ಲಿ ಯುವ ಲೋಕದಳದ ಅಧ್ಯಕ್ಷರಾಗಿ ಆಯ್ಕೆಯಾಗಿ 1989ರಲ್ಲಿ ಬಿಹಾರ್ನ ಜನತಾ ದಳದ ಪ್ರಧಾನ ಕಾರ್ಯದರ್ಶಿಯಾಗಿದ್ರು. ನಿತೀಶ್ ಅದೇ ಸಂದರ್ಭದಲ್ಲಿ ಲೋಕಸಭೆಗೂ ಕೂಡ ಆಯ್ಕೆಯಾದರು. 1990ರಲ್ಲಿ ಕೇಂದ್ರ ಕೃಷಿ ಸಚಿವರಾಗಿ, 1991ರಲ್ಲಿ 10ನೇ ಲೋಕಸಭೆಗೆ ಮರು ಆಯ್ಕೆಯಾಗಿ ನಿತೀಶ್ ಜನತಾ ದಳದ ಉಪನಾಯಕನಾದರು. ಕೇಂದ್ರ ಹಾಗೂ ರಾಜ್ಯದಲ್ಲಿ ಬಿಜೆಪಿ ಜೊತೆ ಅಧಿಕಾರವನ್ನು ಹಂಚಿಕೊಂಡ್ರು. 1998, 2000 ಅವಧಿಯಲ್ಲಿ ಕೇಂದ್ರ ರೈಲ್ವೆ ಹಾಗೂ ಕೃಷಿ ಖಾತೆಯನ್ನ ನಿರ್ವಹಿಸಿದ್ರು. 2001ರ ಸಂದರ್ಭದಲ್ಲಿ ಕೇವಲ 7 ದಿನಗಳ ಕಾಲ ಬಿಹಾರ್ನ ಮುಖ್ಯಮಂತ್ರಿಯಾದರು. ಅದೇ ವರ್ಷ ಕೇಂದ್ರ ಸಂಪುಟ ಸೇರಿದ ನಿತೀಶ್ ವಾಜಪೇಯಿ ಅವಧಿಯಲ್ಲಿ ಕೇಂದ್ರ ರೈಲ್ವೆ ಮಂತ್ರಿಯಾಗಿದ್ರು. 2004ರ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಸೋಲು ಕಂಡಿದ್ರು. ನಿತೀಶ್ 6ನೇ ಬಾರಿ ಲೋಕಸಭೆಗೆ ಆಯ್ಕೆಯಾಗಿ ಸಂಸತ್ತಿನಲ್ಲಿ ಸಂಯುಕ್ತ ಜನತಾ ದಳದ ನಾಯಕನಾದರು. ನವೆಂಬರ್ 2005ರಲ್ಲಿ ನಡೆದ ಬಿಹಾರ್ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಗೆಲುವಿಗೆ ಕಾರಣರಾಗಿದ್ದ ಲಾಲು ಪ್ರಸಾದ್ ಯಾದವ್ ನೇತೃತ್ವದ ರಾಷ್ಟ್ರೀಯ ಜನತಾ ದಳದ 15 ವರ್ಷಗಳ ಆಡಳಿತಕ್ಕೆ ನಿತೀಶ್ ಕುಮಾರ್ ಫುಲ್ ಸ್ಟಾಪ್ ಇಟ್ಟಿದ್ರು. ನಂತರ 2005 ನವೆಂಬರ್ನಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಮುಖ್ಯಮಂತ್ರಿಯಾದ ನಂತರ 5 ವರ್ಷ ಬಿಹಾರ್ನ ಭದ್ರತೆ, ಸುರಕ್ಷತೆ ಸುಧಾರಣೆಗೆ ನಿತೀಶ್ ಕಾರಣರಾಗಿದ್ರು. ಈ ಬೆಳವಣಿಗೆ ಬಿಹಾರ್ನಲ್ಲಿ ಸಾಕಷ್ಟು ಪ್ರಭಾವವನ್ನ ಬೀರುವ ಮುಖಾಂತರ ನಿತೀಶ್ ಓರ್ವ ಬಲಿಷ್ಠ ನಾಯಕ ಎನ್ನುವುದನ್ನ ಸಾಬೀತುಪಡಿಸಿದ್ರು. ಸಾಫ್ಟ್ ಕೋರ್ ಹಿಂದುತ್ವವನ್ನ ಪಾಲಿಸುವ ಮೂಲಕ ಎಲ್ಲಾ ಪಕ್ಷದ ಜೊತೆ ಉತ್ತಮ ಸಂಬಂಧವನ್ನ ನಿತೀಶ್ ಕುಮಾರ್ ಹೊಂದಿದ್ರು. ಈ ಸಂಬಂಧವೇ ಅವರಿಗೆ ಅಡ್ವಾಂಟೇಜ್ ಆಗಿದ್ದು. 2010ರಲ್ಲಿ ಮೂರನೇ ಬಾರಿ ನಿತೀಶ್ ಕುಮಾರ್ ಮುಖ್ಯಮಂತ್ರಿಯಾದರು. 2013ರಲ್ಲಿ ಬಿಜೆಪಿ ಜೊತೆ ಮೈತ್ರಿಯಿಂದ ಹೊರನಡೆದ ನಿತೀಶ್ ಕುಮಾರ್ಗೆ ಬಹುಮತಕ್ಕೆ ಕೆಲ ಸದಸ್ಯರ ಕೊರತೆ ಇದ್ದ ಕಾರಣ ಅಲ್ಪಾವಧಿಯ ಮುಖ್ಯಮಂತ್ರಿಯಾದರು. ಜೆಡಿಯು, ಆರ್ಜೆಡಿ, ಕಾಂಗ್ರೆಸ್ ಮಹಾಮೈತ್ರಿಕೂಟಕ್ಕೆ ಸೇರಿದ ಇವರು 2015ರ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನ ಕಂಡಿದ್ರು. ನಾಲ್ಕನೇ ಬಾರಿ ನಿತೀಶ್ ಮತ್ತೆ ಮುಖ್ಯಮಂತ್ರಿಯಾದರು. 2017ರಲ್ಲಿ ಮತ್ತೆ ಎನ್ಡಿಎಗೆ ವಾಪಸಾದ ನಿತೀಶ್ ಕುಮಾರ್ 2020ರ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿ ಮತ್ತೆ ಅಧಿಕಾರಕ್ಕೆ ಬಂದರು. 5 ವರ್ಷದ ನಂತರ ಮತ್ತೆ ಬಿಜೆಪಿಯಿಂದ ದೂರವಾದರು. 2022ರ ಸಮಯ ಮತ್ತೆ ಕಾಂಗ್ರೆಸ್ನ ಮಹಾಗಠಬಂಧನ್ ಜೊತೆ ಕೈ ಜೋಡಿಸಿ ಮತ್ತೆ ಸರ್ಕಾರವನ್ನ ರಚಿಸಿದ್ರು. ಮತ್ತೆ 2024ರಲ್ಲಿ ಬಿಜೆಪಿ ಜೊತೆ ಕೈ ಜೋಡಿಸಿ ಮುಖ್ಯಮಂತ್ರಿ ಕೂಡ ಆದರು. ಇದೀಗ ಮತ್ತೆ ಬಿಹಾರ್ ಚುನಾವಣೆಯಲ್ಲಿ ಗೆಲುವನ್ನ ಕಾಣುವ ಮುಖಾಂತರ ಮತ್ತೆ ಮುಖ್ಯಮಂತ್ರಿಯಾಗಲಿದ್ದಾರೆ. ಮಹಿಳಾ ಮತದಾರರ ಮತ ಸೆಳೆಯುವಲ್ಲಿ ಜೆಡಿಯು ಸಫಲವಾಗಿದ್ದು, ಇದೀಗ ಮತ್ತೆ ನಿತೀಶ್ ಕುಮಾರ್ ಮುಖ್ಯಮಂತ್ರಿಯಾಗಲಿದ್ದಾರೆ. ಒಟ್ಟಾರೆ ನಿತೀಶ್ ಕುಮಾರ್ ಅಧಿಕಾರಕ್ಕೋಸ್ಕರ ಸಾಕಷ್ಟು ಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣದಲ್ಲಿ 10 ಬಾರಿ ಮುಖ್ಯಮಂತ್ರಿಯಾದ ಹೆಗ್ಗಳಿಕೆಗೆ ಪಾತ್ರರಾದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.